எர்டு சூப்பாய் பர்ச்சேஸ் பரி ஏ ரூபாய் கொட்டே க்வாலி அது ஒன் சாரி ஃபிரீ எட் சவ் ரூபாய் அது ஒன் ரூபாய் தகண்டே ஒன் ரூபாய் கோட் ஃப்ரீ ಹಾಯ್ ಹಲೋ ನಮಸ್ತೆ ಬಾಗಿಲು ನಮ್ಮ ಮುಳುಬಾಗಿಲು ಇವತ್ತಿನ ಬಂಪರ್ ಆಫರ್ ನ್ಯೂಸ್ ಏನ್ ಗೊತ್ತಾ ಮಕ್ಕಳಿಗೆ ಅಮ್ಮನ್ಗೆ ಅಪ್ಪನ್ಗೆ ಎಲ್ರಿಗೂ ಒಂದೇ ಜಾಗ ಒಂದೇ ಲಾಭ ಆಗಸ್ಟ್ ನಾಲ್ಕರಂದು ಮುಳುಬಾಗಿಲನಲ್ಲಿ ಅದ್ದೂರಿಯಾಗಿ ಪ್ರಾರಂಭ ಆಗ್ತಾ ಇದೆ ಕಣ್ರಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಹೌದು ಅಡ್ರೆಸ್ ಎಲ್ಲಪ್ಪ ಅಂತೀರಾ ಜಮ್ನಿ ಸ್ಟುಡಿಯೋ ಎದುರು ಕೆ ಬೈಪಲ್ಲಿ ರಸ್ತೆ ನಮ್ಮ ಮುಳಬಾಗಿಲು ಟೌನ್ನಲ್ಲೇ ನೀವು ಟ್ರೆಂಡ್ ಫಾಲೋ ಮಾಡ್ತಿದ್ದೀರಾ ಇಲ್ಲಿದೆ ಲೇಟೆಸ್ಟ್ ಲುಕ್ ಮಕ್ಕಳಿಗೆ ಮಹಿಳೆಯರಿಗೆ ಪುರುಷರಿಗೆ ಹುಡುಗ ಹುಡುಗಿಯರಿಗೆ ಎಲ್ರಿಗೂ ಟ್ರೆಂಡಿಂಗ್ ಕಲೆಕ್ಷನ್ಗಳು ಇಲ್ಲಿ ಸಿಗ್ತವೆ ಒಂದೇ ಜಾಗದಲ್ಲಿ ಇಡೀ ಕುಟುಂಬಕ್ಕೆ ಶಾಪಿಂಗ್ ವಿಶೇಷವಾಗಿ ಮಹಿಳೆಯರಿಗಂತೂ ಒಳ್ಳೆ ಆಫರ್ ಕೊಡ್ತಾರಂತೆ ಏನ್ ಗೊತ್ತಾ ಒಂದ್ ಸಾವಿರ ಬೆಲೆ ಬಾಳುವ ಬಟ್ಟೆ ತೆಗೆದ್ರೆ ಒಂದ್ ರೂಪಾಯಿಗೆ ಪೆಟ್ಟಿ ಕೊಟ್ಟು ಕೊಡ್ತಾರಂತೆ ಎರಡು ಸಾವಿರ ಬೆಲೆ ಬಾಳುವ ಬಟ್ಟೆ ಖರೀದಿಸಿದ್ರೆ ಎರಡರಿಗೆ ಒಂದ್ ಒಳ್ಳೆ ಸೀರೆ ಕೊಡ್ತಾರಂತೆ ಹಣ ಉಳಿಸಿ ಖುಷಿ ಹೆಚ್ಚಿಸಿ ಈ ಆಫರ್ಗಳೊಂದಿಗೆ ಆದರೆ ಜಾಸ್ತಿ ತಡ ಮಾಡಬೇಡಿ ಈ ಆಫರ್ಗಳು ಕೇವಲ ಎರಡು ದಿನ ಆಗಸ್ಟ್ ನಾಲ್ಕು ಮತ್ತು ಐದನೇ ತಾರೀಕು ಮಾತ್ರ ಇದು ಡ್ರೆಸ್ ಆಗಲಿ ಅಥವಾ ಸೀರೆ ಆಗಲಿ ಇದು ಎಲ್ಲವೂ ಹಾಟ್ ಫೇವ್ರೇಟ್ ಕಣ್ರಿ ಸೀರೆ ಕುರ್ತಾ ಟಾಪ್ ಲೆಗಿನ್ಸ್ ಡ್ರೆಸ್ ಮೆಟೀರಿಯಲ್ಸ್ ಟ್ರೆಂಡಿಂಗ್ ಬೇಕಾದರೂ ಡೈಲಿ ವೇರ್ ಬೇಕಾದರೂ ಎಲ್ಲ ನಿಮ್ಮ ಬಜೆಟ್ಗೆ ತಕ್ಕಂತೆ ಪುರುಷರಿಗೆ ಬೇಕಾದ ಫಾರ್ಮಲ್ ಕ್ಯಾಶುವಲ್ ಸ್ಮಾರ್ಟ್ ಡ್ರೆಸ್ ಎಲ್ಲವೂ ಇದೆ ಕಣ್ರಿ ಇಡೀ ಟೌನ್ ಈಗ ಬಾಂಬೆ ಹೋಲ್ಸೇಲ್ ಮಾರ್ಟ್ ಬಗ್ಗೆ ಮಾತಾಡ್ತಾ ಇದೆ ನೀವು ಮಿಸ್ ಮಾಡಬೇಡಿ ಅಂದಮೇಲೆ ಆಗಸ್ಟ್ ನಾಲ್ಕರಿಂದ ಕಾಲಿಡಿ ಸ್ಟೈಲ್ಗೂ ಕಂಫರ್ಟ್ಗೂ ಆಫರ್ಗೂ ಒಂದೇ ತಾಣ ಬಾಂಬೆ ಹೋಲ್ಸೇಲ್ ಮಾರ್ಟ್ ನಮಸ್ಕಾರ ಧನ್ಯವಾದಗಳು ತಾಲೂಕ ಜನರಿಗೆ ನಮಸ್ಕಾರ ನನ್ನ ಹೆಸರು ಕಾರ್ತಿಕ್ ತಾಲೂಕಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂಗಡಿ ಓಪನ್ ಆಗ್ತಾ ಇದೆ ಈ ಬೈಪಲ್ಲಿ ರೋಡ್ ಮುತಿಯಲ್ಪೇಟೆ ಮುಲ್ಬಾಗಲು ಜಮಿನಿ ಸ್ಟುಡಿಯೋ ಆಪೋಸಿಟ್ ಇದೆ ನಮ್ಮ ಅಂಗಡಿ ನಮ್ಮ ಅಂಗಡಿಯು ಓಪನಿಂಗು ನಾಲ್ವತ್ತು ತಾರೀಕು ನಾಲ್ಕು ಎಂಟು ಇಪ್ಪತ್ತೈದು ನಾಲ್ಕು ಐದು ಎರಡು ದಿನ ಬೆಸ್ಟ್ ಆಫರ್ ಇದೆ ಅದು ಏನಂತೂ ನಿಮಗೂ ಮುಂಚೆ ಹೇಳ್ತೀನಿ ಅದು ಬೆಸ್ಟ್ ಆಫರ್ ನಮ್ಮ ಮುಲ್ಬಾಲ್ ಜನಗಳಿಗೋಸ್ಕರ ಬಂದಿರೋದು ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂಗಡಿ ನಿಮ್ಮ ಔಟ್ಲೆಟಲ್ಲಿ ಏನೇನು ಪ್ರಾಡಕ್ಟ್ ಇದೆ ಸರ್ ನಮ್ಮ ಔಟ್ಲೆಟಲ್ಲಿ ಸ್ಯಾರಿ ಸೆಕ್ಷನ್ ಇದೆ ಕಿಡ್ಸ್ ವೇರ್ ಇದೆ ಲೇಡೀಸ್ ವೇರ್ ಇದೆ ಮೆನ್ಸ್ ವೇರ್ ಇದೆ ಬಾಯ್ಸ್ ಇದೆ ಆಲ್ ಅವರ್ ರಾಮರಾಜ್ ಇದೆ ಉದಯ್ ಇದೆ ಇನ್ನರ್ ವರ್ಸ್ ಎಲ್ಲಾನು ಇದೆ ಏಜ್ ಗ್ರೂಪ್ ಸರ್ ಏಜ್ ಏಜ್ ಇಂದ ಇದೆ ಸರ್ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಲೇಡೀಸ್ ವೇರ್ ಇದೆ ಮೆನ್ಸ್ ವೇರ್ ಇದೆ ಎಲ್ಲರಿಗೂ ದೊಡ್ಡ ಚಿಕ್ಕ ಮಕ್ಕಳಿಂದ ದೊಡ್ಡವರು ನಿಮ್ಮ ಔಟ್ಲೆಟ್ ಗೆ ಏನಕ್ಕೆ ಬರ್ಬೇಕು ಸರ್ ಕಸ್ಟಮರ್ ರೇಟ್ ರೀಸನೇಬಲ್ ಇರುತ್ತೆ ಹೋಲ್ಸೇಲ್ ನಾವ್ ಏನೋ ಓನ್ ಪ್ರಾಡಕ್ಟ್ ಓನ್ ಪರ್ಚೇಸ್ ಡೈರೆಕ್ಟ್ ನಮ್ಮ ಬರುತ್ತೆ ಡೈರೆಕ್ಟ್ ನಮಗೆ ಡೈರೆಕ್ಟ್ ಬರುತ್ತೆ ಡೈರೆಕ್ಟ್ ಹೋಲ್ಸೇಲ್ ಕೊಡ್ತಾ ಇದ್ವಿ ನಮ್ಮ ಉಳ್ಬಾಲ್ ಜನಕ್ಕೋಸ್ಕರ ಕಸ್ಟಮರ್ಗೆ ಏನು ಆಫರ್ ಕೊಡ್ತಾ ಇದ್ರಿ ಸರ್ ಸರ್ ನಮ್ಮ ಔಟ್ಲೆಟ್ ಓಪನ್ ಉದ್ದೇಶ ಒಂದು ಸಾವಿರ ರೂಪಾಯಿ ಪರ್ಚೇಸ್ ಮಾಡ್ರೆ ಒಂದು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಪೆಟ್ಟಿಕೋಟ್ ಫ್ರೀ ಅದು ಮಾತ್ರ ಅಲ್ಲ ಎರಡು ಸಾವಿರ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡೋರಿಗೆ ಎರಡು ರೂಪಾಯಿ ಕೊಟ್ಟು ಒಂದು ಸೆಮಿ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀವಿ ಈ ಈ ಆಫರ್ ಬಂದು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತೆ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಓಪನಿಂಗ್ ಇರೋದ್ರಿಂದ ಎರಡು ದಿನ ಮಾತ್ರ ಈ ಆಫರ್ ಕೊಡ್ತಾ ಇದ್ದೀವಿ ಯಾರು ಮಿಸ್ ಮಾಡಬೇಡ ಎರಡೇ ದಿನ ಈ ಆಫರು ಖಂಡಿತ ಆಗಿ ಬರ್ಬೇಕು ನಮಸ್ಕಾರ ಮುಲ್ಬಾಗಲು ನಮ್ಮ ಮುಲ್ಭಾಗದಲ್ಲಿ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂತ ಒಂದು ಹೊಸದಾಗಿ ಅಂಗಡಿ ಓಪನ್ ಮಾಡ್ತಾ ಇದೀವಿ ಎಲ್ಲಂತಂದ್ರೆ ನಮ್ ಕೆ ಬೈಯಪಳ್ಳಿ ರೋಡ್ ಜಮಿನಿ ಸ್ಟುಡಿಯೋ ಆಪೋಸಿಟ್ ಮುತಿಯಾಲ್ಪೇಟೆ ನಲ್ಲಿ ಈ ಓಪನಿಂಗ್ ಆಫರ್ ಏನಂತಂದ್ರೆ ಸಾವಿರ ರೂಪಾಯಿ ಕೊಟ್ಟು ತಗೋರೋರಿಗೆ ಒಂದು ರೂಪಾಯಿ ಕೊಟ್ಟು ಪೆಟ್ಟಿ ಕೊಟ್ಟು ತಗೋಬಹುದು ಅದೇ ತರ ಎರಡು ಎರಡು ಸಾವಿರ ರೂಪಾಯಿ ಪರ್ಚೆಸ್ ಮಾಡೋರಿಗೆ ಎರಡು ರೂಪಾಯಿ ಕೊಟ್ಟು ಒಂದು ಸ್ಯಾರಿ ಸೆಮಿ ಸ್ಯಾರಿನ ಫ್ರೀ ಆಗಿ ಕೊಡ್ತಾ ಇದೀವಿ ಈ ಆಫರ್ ಬಂದು ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಎರಡು ದಿನ ಇರುತ್ತೆ ಮತ್ತೆ ನಮ್ಮಲ್ಲಿ ಬಟ್ಟೆಗಳೆಲ್ಲ ಹೋಲ್ಸೇಲ್ ಹೋಲ್ಸೇಲ್ ಆಗಿರುತ್ತೆ ಸರ್ ಏನೆಲ್ಲ ಸಿಗುತ್ತೆ ಸರ್ ಬಟ್ಟೆಗಳು ನಿಮ್ಮ ಮಕ್ಕಳಿಂದ ದೊಡ್ಡ ಹಿಡಿದು ದೊಡ್ಡವರ ಸಿಕ್ಕುತ್ತೆ ಸರ್ ಏನೆಲ್ಲ ವೆರೈಟೀಸ್ ಇದೆ ಸರ್ ನಿಮ್ಮ ನಮ್ಮ ಹತ್ರ ಫ್ರಾಕ್ಸ್ ಟಾಪ್ಸ್ ಎಲ್ಲ ಸಿಕ್ಕುತ್ತೆ ಮತ್ತೆ ಸಿಲ್ಕ್ ಸ್ಯಾರೀಸ್ಗಳು ಎಲ್ಲ ಸಿಕ್ತದೆ ಬಾಂಬೆ ಚಿಕ್ಕ ಮಕ್ಕಳು ಮೆನ್ಸ್ ವೇರ್ ಇದೆ ಸರ್ ನಿಮ್ಮ ಔಟ್ಲೆಟ್ ಅಲ್ಲಿ ಏನ್ ಸರ್ ವಿಶೇಷ ಸರ್ ಏನು ಬೇಕು ಸರ್ ಮದುವೆಗೆ ಬಟ್ಟೆ ಬೇಕಾ ಎಲ್ಲ ಸಿಕ್ಕತ್ತೆ ರಾಮರಾಜ್ ಇದೆ ಧೋತಿ ಇದೆ ಪಂಚ ಇದೆ ಎಲ್ಲಾನು ಇದೆ ಸರ್ ಎಲ್ಲ ಸಿಕ್ಕತ್ತೆ ಸ್ಯಾರೀಸ್ ಇದೆ ಸಿಲ್ಕ್ ಸ್ಯಾರೀಸ್ ಇದೆ ನಮಸ್ತೆ ಮುಳ್ಬಾಗ್ಲು ಎಲ್ಲರೂ ನಮಸ್ಕಾರ ಇದೇ ನಮ್ಮ ಮುಳ್ಬಾಗ್ಲು ತಾಲೂಕಿನಲ್ಲಿ ಬಾಂಬೆ ಹೋಲ್ಸೇಲ್ ಮಾರ್ಟ್ ಅಂದ್ರೆ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ ಅಡ್ರೆಸ್ ಬಂದ್ಬಿಟ್ಟು ಕೆ ಬೈಪಲ್ಲಿ ರಸ್ತೆ ಜಮ್ನಿ ಸ್ಟುಡಿಯಂ ಅಪೋಸಿಟ್ ಓಕೆ ನಮ್ಮಲ್ಲಿ ತುಂಬಾ ವಿಧವಾ ವಿಧ ವಿಧವಾದ ಬಟ್ಟೆಗಳು ದೊರೆಯುತ್ತದೆ ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ ಇಂದ ನಮ್ಗೆ ಡೈರೆಕ್ಟ್ ಇಲ್ಲಿ ಸಪ್ಲೈ ಬರ್ತಾ ಇದೆ ಹೋಲ್ಸೆಲ್ ಮುಳ್ಬಾಗದಲ್ಲಿ ಯಾರು ಕೊಡೋಲ್ಲ ಕೊಡಕ್ಕೆ ಸಾಧ್ಯನೇ ಇಲ್ಲ ನಮ್ಮಲ್ಲಿ ಕ್ವಾಲಿಟಿ ವೆರಿ ಗುಡ್ ಕ್ವಾಲಿಟಿ ಮೈಂಟೈನ್ ಮಾಡ್ತಾ ಇದೀವಿ ನಾವು ನಮ್ಮಲ್ಲಿ ಜೀರೋ ಸೈಜ್ ಇಂದ ಹಿಡಿದು ಓಲ್ಡ್ ಏಜ್ ತನಕ ಎಲ್ಲಾ ಬಟ್ಟೆಗಳು ದೊರೆತದೆ ಸ್ಪೆಷಲ್ ಆಗಿ ನಮ್ಗೆ ಮದುವೆಗೆ ಮದುವೆಗೆ ಏನೇನು ಬಟ್ಟೆ ಬೇಕು ಸಿಲ್ಕ್ ಸ್ಯಾರೀಸು ರಾಮರಾಜ್ ಬಟ್ಟೆಗಳು ಏನೇ ಏನ್ ಯಾವುದೇ ವಸ್ತು ಬೇಕಂತದ್ದು ಡೈರೆಕ್ಟ್ ಆಗಿ ನಮ್ಮ ಹತ್ರ ವಿಸಿಟ್ ಮಾಡಿ ನಮ್ಮಲ್ಲಿ ದೊರೆಯುತ್ತದೆ ಓಪನಿಂಗ್ ಯಾವಾಗ ಸರ್ ನಾಲ್ಕನೇ ತಾರೀಕು ಸೋಮವಾರ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ನಮ್ಮ ಶಾಪ್ ಓಪನ್ ಆಗುತ್ತೆ ಸರ್ ಚಿಕ್ಕ ಮಗಳು ಜೀರೋ ಸೈಜ್ ಇಂದ ಹಿಡಿದು ಚಿಕ್ಕ ಮಕ್ಳು ಹುಟ್ಟಿದ ಮಗು ಮಗುವಿಂದ ಹಿಡಿದು ಓಲ್ಡ್ ಏಜ್ ಮುದುಕರವರೆಗೂ ನಮ್ಗೆ ಎಲ್ಲಾ ಬಟ್ಟೆಗಳು ದೊಡ್ಡ ಸರ್ ಕಲರ್ಸ್ ಎಲ್ಲ ಯಾವ ಸರ್ ವಿಧ ವಿಧವಾದ ಕಲರ್ಸ್ ಇದೆ ಸರ್ ಎಲ್ಲಾ ಲೇಟೆಸ್ಟ್ ಕಲರ್ಸ್ ಲೇಟೆಸ್ಟ್ ಮಾಡೆಲ್ಸು ಚೆನ್ನಾಗಿದೆ ಎರಡ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಬರೀ ಎರಡು ರೂಪಾಯಿ ಕೊಟ್ರೆ ಕ್ವಾಲಿಟಿ ಅದು ಒಂದು ಸ್ಯಾರಿ ಫ್ರೀ ಎರಡ್ ಸಾವಿರ ರೂಪಾಯಿಗೆ ಅದೇ ಒಂದ್ ಸಾವಿರ ರೂಪಾಯಿ ತಗೊಂಡ್ರೆ ಒಂದ್ ರೂಪಾಯಿ ಕೊಟ್ಟರೆ ಒಂದ್ ಪೆಟಿಕೋಟ್ ಫ್ರೀ ನಾಲ್ಕನೇ ತಾರೀಕು ಐದನೇ ತಾರೀಕು ಎರಡು ದಿನ ಆಫರ್ ಇದೆ ಸರ್ ಆಫರ್ ನಮ್ಮ ಅಂಗಡಿಗೆ ಕಸ್ಟಮರ್ ಒಂದ್ಸರ್ತಿ ಎಂಟರ್ ಆದ್ರೆ ಅವರೇ ಡೈರೆಕ್ಟ್ ಆಗಿ ಹೋಗಿ ಅವ್ರು ಯಾವ್ದು ಬೇಕೋ ಸೆಲೆಕ್ಷನ್ಸ್ ಅವರೇ ಮಾಡ್ಕೋಬಹುದು ಡೈರೆಕ್ಟ್ ಆಗಿ ಅವರೇ ಬಂದು ಕೌಂಟರ್ ಹತ್ರ ವಿಸಿಟ್ ಮಾಡ್ಕೋಬಹುದು ನಮ್ಮ ಶಾಪ್ಗೆ ವಿಸಿಟ್ ಮಾಡಿದ ಕಸ್ಟಮರ್ಸ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ಪಕ್ಕಾ ಪೈಸಾ ವಸೂಲ್ ಸರ್ ಮುಲ್ಬಾಲ್ ತಾಲೂಕು ಜನತೆ ಈಗ ತಾಯ್ಲೂರಿಂದ ಬರ್ತೀರಾ ಬನ್ನಿ ನೆಂಗ್ಳಿಂದ ಬರ್ತೀರಾ ಬನ್ನಿ ಈ ಕಡೆ ಕುಡಮಲೆ ಕಡೆಯಿಂದ ಬರ್ತೀರಾ ಬನ್ನಿ ಯಾರೇ ಬಂದ್ರು ಪಕ್ಕ ಪೈಸಾ ವಸೂಲಿದೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ ನಮ್ಮ ಅಂಗಡಿಯಲ್ಲಿ ಸರ್ ಈಗ ಆಫರ್ಸ್ ಅಂತ ಹೇಳ್ತಾ ಇದೀರಲ್ಲ ಅದು ಒಬ್ಬರಿಗೆ ಇಬ್ಬರಿಗಿಲ್ಲ ಬಂದಿದ ಕಸ್ಟಮರ್ಸ್ ಯಾರೇ ಬದ್ ಬಂದ್ರು ಸಾವಿರ ರೂಪಾಯಿ ತಗೊಂಡ್ರೆ ಒಂದ್ ರೂಪಾಯಿ ಪೆಟ್ಟಿ ಫ್ರೀ ಎರಡ್ ಸಾವಿರ ರೂಪಾಯಿ ಪರ್ಚೇಸ್ ಮಾಡೋ ಎರಡು ರೂಪಾಯಿ ಸೀರೆ ಫ್ರೀ ಎರಡು ದಿನ ಯಾರು ಮಿಸ್ ಮಾಡ್ಬೇಡಿ